ಹುಬ್ಬಳ್ಳಿಯಲ್ಲಿ ಮರ್ಯಾದಾ ಹತ್ಯೆ ಪ್ರಕರಣ, ಮರ್ಯಾದಾ ಹತ್ಯೆ ಹಿಂದಿನ ಮಾಸ್ಟರ್ ಪ್ಲಾನ್ ಬಯಲು. ಒಂದೇ ಏಟಿಗೆ ಇಡೀ ಕುಟುಂಬವನ್ನೇ ಮುಗಿಸೋಕೆ ಮೆಗಾ ಪ್ಲಾನ್. ಮಗಳನ್ನ ಮದುವೆ ಆಗಿದ್ದಕ್ಕೆ ಕುಟುಂಬವನ್ನೇ ಮುಗಿಸೋಕೆ ಸ್ಕೆಚ್ಚು. ಹುಬ್ಬಳ್ಳಿ ತಾಲೂಕಿನ ಇನಾಂ ವೀರಾಪುರದಲ್ಲಿ ನಡೆದಿದ್ದಂಥ ಘಟನೆ. ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಫೀಲ್ಡಿಗೆ ಇಳಿದಿದ್ದ ಪ್ರಕಾಶ್ ಪಾಟೀಲ್. ಒಂದ್ ಕಡೆ ವಿವೇಕಾನಂದನ ತಂದೆ ಕೊಲೆಯ ಯತ್ನ, ಬೈಕಿಗೆ ಟ್ರ್ಯಾಕ್ಟರ್ನಿಂದ ಗುದ್ದಿಸಿ ಕೊಲೆಗೆ ಯತ್ನ, ಮತ್ತೊಂದ್ ಕಡೆ ವಿವೇಕಾನಂದನ ಕೊಲೆ ಪ್ಲಾನ್. ಇವೆರಡೂ ಪ್ಲಾನ್ ಮಿಸ್ ಆಗಿದ್ದಕ್ಕೆ ಮಗಳೇ ಟಾರ್ಗೆಟ್. ಎರಡೂ ಪ್ಲಾನ್ ಮಿಸ್ ಆಗಿದ್ರಿಂದ ರೊಚ್ಚಿಗೆದ್ದ ಪೋಷಕ ತಂದೆ ಕೊಲೆ ಮಾಡಲಾಗಿದೆ ಅನ್ನುವಂಥ ಆರೋಪ. ಸೊ ಈ ಹಿನ್ನೆಲೆಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಮಾಡಲಾಗ್ತಿತ್ತು. ಎಫ್ಐಆರ್ನಲ್ಲಿ ಪ್ರತಿ ಒಂದು ಹಂತವೂ ಕೂಡ ಮಾಹಿತಿಯನ್ನ ಬಿಚ್ಚಿಡಲಾಗಿದೆ. ಸೀಮಂತ ಕಾರ್ಯ ಮಾಡ್ಕೊಳ್ಳೋದಕ್ಕೆ ಬಂದವಳು ಮಸಣಕ್ಕೆ. ಎಫ್ಐಆರ್ನಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಟ್ಟ ಪತಿ ವಿವೇಕಾನಂದ. ವಿವೇಕಾನಂದನ ಕುಟುಂಬ ಟಾರ್ಗೆಟ್ ಹಿಂದೆ ಕೆಲ ಗ್ರಾಮಸ್ಥರ ಕೈವಾಡನೂ ಇದೆ ಅಂತ ಹೇಳ್ತಾ ಇದ್ದಾರೆ. ಕೊಲೆ ಆರೋಪಿಗಳ ಜೊತೆ ಪಿತೂರಿ ಮಾಡಿದವರಿಗೂ ಖಾಕಿ ತಲಾಶೆ. ಕೊಲೆ ಆರೋಪಿಗಳ ಜೊತೆ ಪಿತೂರಿ ಮಾಡಿದವರು ಎಸ್ಕೇಪ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ. ಆರೋಪಿಗಳ ಪತ್ತೆಗೆ ಪ್ರತ್ಯೇಕ ತಂಡವನ್ನು ರಚಿಸಿದ್ದಾರೆ ಪೊಲೀಸರು. ಇನಾಂ ವೀರಾಪುರದಲ್ಲಿ ಬೂದಿ ಮುಚ್ಚಿದ ಕೆಂಡದ ಸ್ಥಿತಿ ಇದೆ, ಯಾಕಂದ್ರೆ ಊರಿಗೂರೇ ಇದರಲ್ಲಿ ಶಾಮೀಲಾಗಿದೆ ಅಂತ. ಮುನ್ನೆಚ್ಚರಿಕಾ ಕ್ರಮವಾಗಿ ಇನಾಂ ವೀರಾಪುರದಲ್ಲಿ ಪೊಲೀಸ್ ಬಿಗಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಎರಡು ಕುಟುಂಬಗಳ ನಡುವೆ ನಡೀತಾ ಇದ್ದಿದ್ದು ಗಲಾಟೆ. ಊರ್ನವರೆಲ್ಲ ಸಪೋರ್ಟ್ ಮಾಡಿ ಪಾಪ ಸೀಮಂತಕ್ಕೆ ಅಂತ ಬಂದಂತ ಹುಡುಗಿಯನ್ನು ಮಸಣಕ್ಕೆ ಸೇರಿಸಿದ್ದಾರೆ. ನೋಡಿ, ನಿನ್ನೆನೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ವಿವೇಕಾನಂದ ಪ್ರತಿಯೊಂದು ವಿಚಾರವನ್ನ ಹೇಳ್ತಾ ಇದ್ರು. ಸಾಕಷ್ಟು ಕಷ್ಟ ಕೊಟ್ಟರು, ಜೀವ ಬೆದರಿಕೆ ಹಾಕಿದ್ರು, ಆದರೂ ನಾವು ಜೀವನ ಮಾಡ್ತಾ ಇದ್ವಿ, ನಮ್ಮ ಇಷ್ಟಕ್ಕೆ ನಮ್ಮನ್ನು ಬಿಟ್ಟಿದ್ರೆ ನಾವು ಹೆಂಗೋ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ವಿ. 7 ತಿಂಗಳ ಗರ್ಭಿಣಿ ಆಗಿದ್ಲು, ಒಂದು ಸ್ವಲ್ಪನೂ ನೋವು ಬರದಿದ್ದಂಗೆ ನೋಡ್ಕೊಳ್ತಾ ಇದ್ದೆ, ಅಂಥವ್ರನ್ನ ಅವ್ರ ತಂದೆನೇ ಕೊಚ್ಚಿ ಕೊಲೆ ಮಾಡಿಬಿಟ್ರು ಅಂತ. ನೋಡಿ, ತಂದೆ ತಾಯಿ ಆದವರು ಹೌದು ನಮ್ಮ ಮಕ್ಕಳು ನಾವು ಹೇಳ್ದಂಗೆ ಕೇಳಬೇಕು ಅನ್ನೋದೊಂದು ಇರತ್ತೆ, ಅವ್ರದ್ದೇ ಜೀವನ ಅನ್ನೋದು ಅವ್ರಿಗೆ ಇರುತ್ತಲ್ಲ. ಗೆರೆ ದಾಟಿ ಹೋದ್ಮೇಲೆ ಬಿಟ್ಬಿಡ್ಬೇಕು. ಅದನ್ನು ಬಿಟ್ಟು ಒಂದು ಜೀವ ತೆಗೆಯೋ ಹಂತಕ್ಕೆ ಹೋಗ್ತೀರಾ ಅಂತ ಅಂದರೆ ಇನ್ನು ಎಷ್ಟು ಮೃಗೀಯ. ಅದು ಒಂದಲ್ಲ, ಎರಡು ಜೀವ. 7 ತಿಂಗಳ ಗರ್ಭಿಣಿ, ಆ ಹೊಟ್ಟೆಲಿ ಇದ್ದಿದ್ದ ಮಗು ಅದೇನು ಪಾಪ ಮಾಡಿತ್ತು, ಇನ್ನು ಭೂಮಿನೇ ನೋಡಿರಲಿಲ್ಲ, ಪ್ರಪಂಚನೇ ನೋಡಿರಲಿಲ್ಲ. ನಿಜವಾಗ್ಲೂ ಕೂಡ ಇಂಥ ಘಟನೆಗಳು ನಡೆದಾಗ ಆತಂಕ ಆಗತ್ತೆ, ಆಘಾತ ಆಗತ್ತೆ. ತಂದೆ ತಾಯಿಗೆ ಮಕ್ಕಳ ಜೀವ ತೆಗೆಯುವ ಹಕ್ಕು ಇಲ್ಲ, ಜನ್ಮ ಕೊಡೋದು ಒಂದೇ ಇರೋದು. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ, ಯಾರ್ಯಾರನ್ನ ಅರೆಸ್ಟ್ ಮಾಡಿದ್ದಾರೆ, ಇನ್ನು ಯಾರ್ಯಾರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ?
ನೀತಿ ಏನು ಮರ್ಯಾದೆ ಹತ್ಯೆ ಸಂಬಂಧಪಟ್ಟಂಗೆ ಒಂದು ಮಾಸ್ಟರ್ ಪ್ಲಾನನ್ನೇ ಆ ಇಡೀ ಕುಟುಂಬ ಇಲ್ಲಿ ಅಂತಾರೆ ಮಾಡಿಕೊಂಡಿತ್ತು. ಯಾವಾಗ ಇಲ್ಲಿ ಅಂತಾರೆ ಮಾನ್ಯ ಕುಟುಂಬಸ್ಥರನ್ನ ವಿರೋಧಿಸಿ ಮದುವೆ ಮಾಡಿಕೊಳ್ಳಿಕ್ಕೆ ಮುಂದಾಗ್ತಾರೆ, ಅವಾಗ ಇಲ್ಲಿ ಅಂತಾರೆ ಪೊಲೀಸ್ ಠಾಣೆಯಲ್ಲಿ ಪ್ರಕಾಶ್ ಗೌಡ ಪಾಟೀಲ್ ಅಂದ್ರೆ ಮಾನ್ಯಳ ತಂದೆ ಪ್ರಕಾಶ್ ಗೌಡ ಪಾಟೀಲ್ ಮತ್ತು ಗ್ರಾಮಸ್ಥರ ಹಿರಿಯರು ಮತ್ತು ಎರಡೂ ಕುಟುಂಬಸ್ಥರು ಒಂದು ಮಾತುಕತೆಯನ್ನ ಮಾಡ್ತಾರೆ, ರಾಜಿ ಸಂಧಾನವನ್ನ ಮಾಡ್ತಾರೆ. ನೀನು ಇವನನ್ನ ಬಿಟ್ಟು ಬಾ ಇಲ್ಲಿ ಅಂತಾರೆ, ಮಾರನೇ ದಿನವೇ ನಿನ್ನನ್ನ ಇಲ್ಲಿ ಅಂದ್ರೆ ವಿದ್ಯಾಭ್ಯಾಸಕ್ಕಾಗಿ, ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ನಾನು ನಿನ್ನ USA ಕಳಿಸ್ತೀನಿ, ಅಮೆರಿಕ ಕಳಿಸ್ತೀನಿ ಅಂತೇಳಿ ಈ ರೀತಿಯಾದಂತಹ ಒಂದು ಭರವಸೆಯನ್ನ ಪ್ರಕಾಶ್ ಗೌಡ ಅವರು ಮಾನ್ಯಗೆ ಹೇಳ್ತಾರೆ. ಆದ್ರೆ ಮಾನ್ಯ ಎಲ್ಲರನ್ನೂ ವಿರೋಧಿಸಿ ಇಲ್ಲಿ ಅಂದ್ರೆ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಈಗಾಗಲೇ 8 ತಿಂಗಳು ಗತಿದೆ, 7 ತಿಂಗಳ ಗರ್ಭಿಣಿ ಕೂಡ ಹೌದು. ಆದ್ರೆ ಇಲ್ಲಿ ಅಂತಂದ್ರೆ ಆ ಒಂದು ಮಾನ್ಯಳ ವಿರುದ್ಧ ಇಲ್ಲಿ ಅಂದ್ರೆ ಆ ಕುಟುಂಬ ಇಲ್ಲಿ ಅಂದ್ರೆ ಕಂಡ ಕಾರ್ತಾ ಇತ್ತು. ಹೇಗಾದ್ರೂ ಮಾಡಿ ನಮ್ಮನ್ನ ವಿರೋಧಿಸಿದಂತಹ ಮದುವೆ ಮಾಡಿಕೊಂಡಂತಹ ಕುಟುಂಬವನ್ನೇ ಇಲ್ಲಿ ಅಂದ್ರೆ ಮುಗಿಸ್ಬಿಡ್ಬೇಕು ಅಂತೇಳಿ ಅಂದ್ರೆ ಒಂದು ಪ್ಲಾನ್ ಅನ್ನ ಮಾಡ್ತಾರೆ. ಒಂದೇ ಏಟಿಗೆ ಕುಟುಂಬವನ್ನೇ ಮುಗಿಸಬೇಕು ಅಂತೇಳಿ ಒಂದು ಸ್ಕೆಚ್ ಅನ್ನ ಹಾಕ್ತಾರೆ. ಅದೇ ರೀತಿಯಾಗಿ ಅಂತಂದ್ರೆ ಕಳೆದ 21ರಂದು ಸಾಯಂಕಾಲ ಇಲ್ಲಿ ಅಂತಂದ್ರೆ ಮದುವೆ ವಿವೇಕಾನಂದರ ಮಾವ ಅಂದ್ರೆ ಅವರ ಪತಿ ವಿವೇಕಾನಂದನ ಅಪ್ಪ ಸುಭಾಸನನ್ನ ಇಲ್ಲಿ ಅಂದ್ರೆ ಟ್ರ್ಯಾಕ್ಟರ್ ಹಾಕಿಸಿ ಇಲ್ಲಿ ಅಂತಿದೆ ಒಂದು ಟ್ರ್ಯಾಕ್ಟರ್ ಅವರನ್ನ ಮೇಲೆ ಹತ್ತಿಸಿ ಕೊಲೆ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತಾರೆ. ಅಲ್ಲಿಯೂ ಸಹ ಅದಂತಂದ್ರೆ ಮಿಸ್ ಆಗುತ್ತೆ. ಅದು ಕೂದಲೆಯಲ್ಲಿ ಆ ಒಂದು ಏನ್ ಪ್ಲಾನ್ ಮಾಡ್ಕೊಂಡಿರ್ತಾರೆ, ಆ ಪ್ಲಾನ್ ಇಲ್ಲಿ ಅಂತಂದ್ರೆ ಮಿಸ್ ಆಗುತ್ತೆ. ಹೀಗಾಗಿ ಅಂದ್ರೆ ನೇರವಾಗಿ ಪ್ರಕಾಶ್ ಗೌಡ, ಈರಂಗೌಡ ಮತ್ತು ಅರುಣ್ ಇಲ್ಲಿ ಅಂದ್ರೆ ಆ ನೇರವಾಗಿ ಆ ಮಾನ್ಯಾಳ ಇದ್ದಂತಹ ಅಂದ್ರೆ ವಿವೇಕಾನಂದರ ಮನೆಗೆ ಬರ್ತಾರೆ. ಮನೆಗೆ ಬಂದು ಅಲ್ಲಿ ವಿವೇಕಾನಂದ ಇರೋದಿಲ್ಲ. ವಿವೇಕಾನಂದನು ಸಹ ಇಲ್ಲಿ ಅಂದ್ರೆ ಹೊಡ್ಲಿಕ್ಕೆ ಇಲ್ಲಿ ಅಂದ್ರೆ ಸ್ಕೆಚ್ ಹಾಕಿರ್ತಾರೆ. ಅವನು ಇಲ್ಲಿ ಹತ್ರ ತಪ್ಪಿಸ್ಕೊಂಡು ಹೋಗ್ತಾನೆ. ಅಲ್ಲಿ ಮನೆಯಲ್ಲಿ ಇದ್ದಂತಹ ಸಮಯದಲ್ಲಿ ಮಾನ್ಯಾಳ ಇರ್ತಾಳೆ ಮತ್ತು ಮಾನ್ಯ ಸೇರಿದಂತೆ ಆ ಕುಟುಂಬದ 7ಕ್ಕೂ ಹೆಚ್ಚು ಜನ ಸದಸ್ಯರು ಇರ್ತಾರೆ. ಆ ಸದಸ್ಯರು ಎಲ್ಲರೂ ಸಹ ಇಲ್ಲಿ ಅಂದ್ರೆ ಒಳಗಡೆ ಇದ್ದಾಗ ಮೊದಲಿಗೆ ಇಲ್ಲಿ ಅಂದ್ರೆ ಮಾನ್ಯಾಳನ್ನೇ ಇವ್ರು ಮುಗಿಸ್ಬೇಕು, ಅವಳನ್ನ ಇಲ್ಲಿ ಭೂಮಿ ಮೇಲೆ ಇರಿಸಬಾರ್ದು ಅಂತೇಳಿ ಪ್ರಕಾಶ್ ಗೌಡ ಅಂಡ್ ಟೀಮ್ ಇಲ್ಲಿ ಅಂತಂದ್ರೆ ಎಲ್ಲ ರೀತಿಯಾದಂತಹ ಒಂದು ಮುನ್ನೆಚ್ಚರಿಕೆಯವರು ಒಂದು ಏನ್ ಪ್ಲಾನ್ ಮಾಡುತ್ತೆ, ಪ್ಲಾನ್ ಪ್ರಕಾರ ಇಲ್ಲಿ ಅಂದ್ರೆ ಈ ರೀತಿ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳೋದಂದ್ರೆ ನಾವೇನು ಸ್ಪ್ರಿಂಕ್ಲರ್ ಪೈಪ್ ಅಂತ ಹೇಳ್ತೀವಿ. ಅಂದ್ರೆ ಹೊಲಕ್ಕೆ ಒಂದು ನೀರು ಹಾಸುವಂತಹ, ಜಮೀನಿಗೆ ನೀರು ಹಾಸುವಂತಹ ಒಂದು ಪೈಪ್ ಅನ್ನ ಮತ್ತು ಅದರ ಜೊತೆಗೆ ಇಲ್ಲಿ ಅಂದ್ರೆ ಕೊಡಲಿಯನ್ನ ತೆಗೆದುಕೊಂಡು ಬರ್ತಾರೆ. ಆ ಮನೆಯೊಳಗಿದ್ದಂತಹ ಮಾನ್ಯಳನ್ನ ಮುಂಭಾಗದಲ್ಲಿ ಹೋಗಿ ಹಿಂದಿನ ಭಾಗದಲ್ಲಿ ಅವಳನ್ನ ಕರೆದುಕೊಂಡು ಬಂದು ಆ ಏನು ಆ ಟ್ರ್ಯಾಕ್ಟರ್ ಏನೈತೆ ಟ್ರ್ಯಾಕ್ಟರ್ ತಂದ ಟ್ರ್ಯಾಕ್ಟರ್ ಪಕ್ಕದಲ್ಲೇ ಅಂತ ಅವಳ ಅಡ್ಡಲಾಗಿ ಮಣಗಿಸಿ ಕೊಡಲೆ ತಗೊಂಡು ಇಲ್ಲಿ ಅಂದ್ರೆ ಕುತ್ತಿಗೆಯಲ್ಲಿ ಅಂತೈತೆ ಕುತ್ತಿಗೆಯನ್ನ ಎರಡು ಭಾಗ ಮಾಡ್ತಾರೆ. ಅಲ್ಲೇ ಆ ಏನು ಮಾನ್ಯ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಾಳೆ. ಅವಳನ್ನ ಬಿಡಿಸ್ಕೊಳ್ಳಿಕ್ಕೆ ಇಡೀ ಕುಟುಂಬ ಇಲ್ಲಿ ಅಂತ ಮುಂದಾಗುತ್ತೆ. ಯಾರ್ಯಾರೆಲ್ಲ ಮುಂದಾಗ್ತಾರೆ ಅವರ ಮೇಲೆ ಇಲ್ಲಿ ಅಂದ್ರೆ ಮಾರಣಾಂತಿಕ ಹಲ್ಲೆ ಮಾಡುವಂತಹ ಕೆಲಸವನ್ನ ಈಗಾಗ್ಲೇ ಅಂತಂದ್ರೆ ಇವರೆಲ್ಲರೂ 3 ಜನ ಮಾಡ್ತಾರೆ. ಮತ್ತೆ ಅಷ್ಟೇ ಅಲ್ಲ ಸಹಿತ ಇಲ್ಲಿ ಯಾರು ಈ ರೇಣವ ಅಂತಿರ್ತಾಳೆ, ಈ ಮಾನ್ಯಳ ಅತ್ತೆ ಅಂದ್ರೆ ವಿವೇಕಾನಂದನ ತಾಯಿ ಇರ್ತಾಳೆ, ಅವಳು ಇಲ್ಲಿ ಮಾರುಕಟ್ಟೆಗೆ ಹೋಗಿ ವಾಪಸ್ ಆಗಿ ಬರ್ತಾಳೆ. ಆ ಪಕ್ಕದ ಮನೆಗೆ ಹೋಗಿ ಅವಳು ತಪ್ಪಿಸ್ಕೊಂಡು ಹೋಗ್ಬೇಕಂತ ಸಮಯದಲ್ಲಿ ಸಹಿತ ಆ ಪಕ್ಕದ ಮನೆಯ ಹೊಕ್ಕು ಇಲ್ಲಿ ಒಳ ಹೊಕ್ಕು ಅವಳ ಮೇಲೂ ಸಹ ಇಲ್ಲಿ ಅಂದ್ರೆ ಮಾರಣಾಂತಿಕ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಮುಂದಾಗ್ತಾರೆ. ಆದ್ರೆ ಅಷ್ಟೊತ್ತಿಗಾಗಲೇ ಆ ಕುಟುಂಬಸ್ಥರು ಹುಬ್ಬಳ್ಳಿಯ ಒಂದು ಗ್ರಾಮೀಣ ಪೊಲೀಸ್ ಠಾಣೆಗೆ ಮಾಹಿತಿಯನ್ನ ಕೊಡ್ತಾರೆ. ಹುಬ್ಬಳ್ಳಿಯ ಗ್ರಾಮೀಣ ಠಾಣೆ ಪೊಲೀಸರು ಮೂವರನ್ನ ಹೆಡೆಮೂರಿ ಕಟ್ಟುವಂತ ಕೆಲಸ ಮಾಡ್ತಾರೆ ಮತ್ತು 14 ಜನರ ಮೇಲೆ ಎಫ್ಐಆರ್ ಆಗಿದೆ. ಅದರ ಜೊತೆಗೆ ಇಲ್ಲಿ ಅಂತಾನೆ ಮಾನ್ಯಳ ಪತಿ ವಿವೇಕಾನಂದ 34 ಜನರ ವಿರುದ್ಧ ದೂರು ನೀಡಿದ್ದಾರೆ. ಪರೋಕ್ಷವಾಗಿ ಈ ಒಂದು ಪ್ರಕರಣಕ್ಕೆ ಹತ್ಯೆಗೆ ಯಾರ್ಯಾರು ಸ್ಕೆಚ್ ಹಾಕಿದ್ರು, ಯಾರ್ಯಾರು ಪ್ಲಾನ್ ಮಾಡಿಕೊಟ್ಟಿದ್ರು ಅವರೆಲ್ಲರ ವಿರುದ್ಧ ಸಹ ಇಲ್ಲಿ ಅಂತಾರೆ ಪ್ರಕರಣವನ್ನು ದಾಖಲಿಸಿಕೊಂಡಂತ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ನೀತಿ.
ಓಕೆ, thank you Yallappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.